ನಮಸ್ಕಾರ ಸ್ನೇಹಿತರೆ, welcome to my YouTube channel. ಜ್ವಾಲಾಮುಖಿಗೆ ಸ್ವಾಗತ, ಸುಸ್ವಾಗತ. ಧರ್ಮಸ್ಥಳದ ಹೆಗಡೆಯ ಕುಟುಂಬದ ಬಗ್ಗೆ ಸ್ವಲ್ಪ ಡೌಟ್ ಇದೆ, ಸ್ವಲ್ಪ ಅಲ್ಲ ಭಾಳನೇ ಇದೆ. ಎಲ್ಲರಿಗೂ, ಇಡೀ ಕರ್ನಾಟಕದ ಜನತೆಗೂ ನಮ್ಮ ದೇಶದ ಜನತೆಗೂ ಬಹಳ ಡೌಟ್ ಇದೆ. ಯಾಕಂದರೆ ಧರ್ಮಸ್ಥಳದಲ್ಲಿ 2012 ಎಲ್ಲರಿಗೂ ಗೊತ್ತಿರತಕ್ಕಂಥದ್ದು, 9ನೇ ತಾರೀಕು 10ನೇ ತಿಂಗಳು ಸೌಜನ್ಯಳ ಕಿಡ್ನಾಪ್ ಮರ್ಡರ್ ಮಿಸ್ಟರಿ. ಇದರ ಹಿಂದೆ, ಸೌಜನ್ಯಳ ಕೇಸಿನ ಹಿಂದೆ ಇರತಕ್ಕಂಥ ವ್ಯಕ್ತಿಗಳು ಯಾರು, ವ್ಯಕ್ತಿ ಯಾರು? ಮೊನ್ನೆ ಒಂದು BLR post ಬಂತು, ಸೌಜನ್ಯ ಕೇಸ್ ಆಗೋಕ್ಕಿಂತ ಮುಂಚಿತವಾಗಿಯೇ ಸಂತೋಷ್ ರಾವ್ ಅರೆಸ್ಟ್ ಆಗಿದ್ದ. ಹಾವೈನ್ ಹೆಂಗೆ ಫಿಟ್ ಮಾಡಿದ್ರು ಸೌಜನ್ಯ ಕೇಸಲ್ಲಿ? ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಹೇಗೆ ತನಿಖೆ ಮಾಡಿದರು? ಫಿಟ್ ಮಾಡಿದ್ರಾ, ಸೆಟ್ ಮಾಡಿದ್ರಾ, ಏನು ಮಾಡಿದ್ರು? ಸೌಜನ್ಯ ಹೋರಾಟಗಾರರು, ಸತ್ಯದ ಹೋರಾಟಗಾರರು, ಇವರು ದೇವರ ದಿಂಡ್ರ ಹಾಗೆ ಹೀಗೆಲ್ಲ ಹೇಳ್ತಾ ಇದ್ದಾರಲ್ಲ, ಇದನ್ನೇನಂತೀರ? CBI ರಿಪೋರ್ಟಲ್ಲಿದೆ, ಸಂತೋಷ್ ರಾವ್ ಇದಕ್ಕಿಂತ ಮುಂಚಿತವಾಗಿಯೇ 3-4 ದಿನ ಮುಂಚಿತವಾಗಿಯೇ ಅರೆಸ್ಟ್ ಆಗಿದ್ದ. ಸೌಜನ್ಯ ಅದೇನು ಮರ್ಡರ್ ಮಿಸ್ಟ್ರಿ ನಡೀತಲ್ಲ, ಅದಕ್ಕಿಂತ ಮುಂಚಿತವಾಗಿಯೇ ಇದ್ದ ಅಂದರೆ ಸೌಜನ್ಯಳನ್ನು ಕಿಡ್ನಾಪ್ ಮಾಡಿ ಅತ್ಯಾಚಾರ ಅನಾಚಾರ ಮಾಡಿ ಎಸಗಿ ಬೀಸಾಕಿ ಅವಳ ಮರ್ಮಾಂಗಕ್ಕೆ 5 ಇಂಚು ಮಣ್ಣು ತುರುಕಿದ ವ್ಯಕ್ತಿಗಳ್ಯಾರು? ಸೌಜನ್ಯ ಕೇಸ್ ಅಂದೇಟಿಗೆ ಹೆಗಡೆ ಫ್ಯಾಮಿಲಿ ಹುರ್ಕೊಂಡು ಹುರ್ಕೊಂಡು ಬೀಳ್ತಕ್ಕಂಥದ್ದು ಯಾಕೆ? ಇದರಲ್ಲೇ ಗೊತ್ತಾಗುತ್ತಲ್ಲ ಹೆಗಡೆಯ ಕುಟುಂಬದ ಪರಿವಾರದ ಒಂದು ಕುಡಿ ಇಲ್ಲ ಅಷ್ಟರು ಇದ್ದಾರ ನಮಗಂತೂ ಗೊತ್ತಿಲ್ಲ, ಒಂದಾದ್ರೂ ಇದೆಯಾ? ಗೊಂದಲದ ಗೂಡಾಗಿದೆ ಧರ್ಮಸ್ಥಳದ ಕೇಸು, ಗೊಂದಲ ಗೂಡು, ವಿಸ್ಮಯದ ತಣ. ನ್ಯಾಯ ಮಾತ್ರ ಸಿಗ್ತಾ ಇಲ್ಲ. 12-13 ವರ್ಷ ಆದರೂ ಸಮೇತ ಇಲ್ಲಿಯವರೆಗೂ ಸೌಜನ್ಯಳಿಗೆ ನ್ಯಾಯ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ಅಲ್ಲಿನ ಪ್ರಭಾವಿ ವ್ಯಕ್ತಿಗಳ ಕಾರಣದಿಂದ ನ್ಯಾಯ ಸಿಗ್ತಾ ಇಲ್ಲ. ನೋಡಿ, ದೊಡ್ಡ ದೊಡ್ಡವ್ರು ಬಂದರು, BJP ಕಾಂಗ್ರೆಸ್ನವರು ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳು ಅನ್ಬೇಕು, ಅವ್ರನ್ನ ಏನೋ ಅನ್ಬೇಕು, ಸೇವಕರು, ನಮ್ಮ ಸಮಾಜ ಸೇವಕರು. ಮಾಡ್ತಕ್ಕಂಥದ್ದು ಯಾರು ಸೇವೆ? ಸಮಾಜ ಸೇವೆ ಮಾಡ್ತಿದ್ದಾರ? ಆ ಬಡ ಒಕ್ಕಲಿಗಳ ಮಗಳಿಗೆ ನ್ಯಾಯ ಕೊಡೋರು ಯಾರು? ಒಕ್ಕಲಿಗಳ ರಕ್ಷಣೆಗೆ ಇರುವಂತಹ ಸ್ವಾಮೀಜಿಗಳು, ಒಕ್ಕಲಿಗ ಸಮಾಜದ ಸೇವಕರು ಅಂತೇಳಿರ್ತಕ್ಕಂಥ DKC, R Ashoka, ಎಷ್ಟು ಜನ ಇದ್ದಾರೆ?
HD Kumaraswamy, ಎಷ್ಟು ಜನ ಇದ್ದಾರೆ, ಯಾಕೆ ನ್ಯಾಯ ಕೊಡ್ಸೋಕ್ಕಾಗ್ತಾ ಇಲ್ಲ? ಅದೇ HD ರೇವಣ್ಣವರ ಮಗ ಈಗ ಕಂಬಿ ಹಿಂದೆ ಇದ್ದಾನೆ, ಶಿಕ್ಷೆಗೊಳಗಾಗಿದ್ದಾನೆ. ಯಾಕೆ ಹೇಳಿ? ಇಡೀ ಎರಡು ಪಕ್ಷಕ್ಕೆ, JDS ಬಿಟ್ಟು ಈ ಎರಡು ಪಕ್ಷಕ್ಕೆ ದುಡ್ಡು ಕೊಡೋಕ್ಕಾಗ್ತಾ ಇಲ್ಲ ಅವ್ರ ಕೈಲಿ. ಹಾಗಾಗಿ ಅವ್ರಿಗೆ ನ್ಯಾಯ ಸಿಕ್ಕಿದೆ, ನೊಂದಂಥವ್ರಿಗೆ ನ್ಯಾಯ ಸಿಕ್ಕಿದೆ. ಅವರಿಗೆ ಏನೂ ಮಾಡೋಕ್ಕಾಗಲಿಲ್ಲ, ಆ ಫ್ಯಾಮ್ಲಿಗೆ, ದೇವೇಗೌಡರ ಫ್ಯಾಮ್ಲಿಗೆ ಏನೂ ಮಾಡೋಕ್ಕಾಗಿಲ್ಲ. ನಿಷ್ಪಕ್ಷಪಾತವಾಗಿ ತನಿಖೆ ನಡೆದು SIT ತಂಡದಿಂದ. ಅಲ್ಲಿ ಹೆಂಗೆ ನಡೀತು ತನಿಖೆ ಹಾಸನದಲ್ಲಿ? ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನೀನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಗೊತ್ತೇ ಆಗಿಲ್ಲ. ಆ ಥರ ತನಿಖೆ ಮಾಡಿ ಒಳಗಾಕಿದ್ರು. ಧರ್ಮಸ್ಥಳದಲ್ಲಿ ಯಾಕೆ ಹಾಕ್ತಾ ಇಲ್ಲ? ಕಾರಣ ಇಷ್ಟೇ, ದುಡ್ಡು, ದುಡ್ಡು, ದುಡ್ಡು. ಯಾರ ದುಡ್ಡು? ಇನ್ನು ಹೆಗಡೆ ಫ್ಯಾಮಿಲಿಯ ಬಿಸ್ನೆಸ್ಸಿಂದ ಬಂದಿರತಕ್ಕಂಥ ದುಡ್ಡ? ಸಾಧ್ಯವೇ ಇಲ್ಲ. ನಾವು ಹಾಕಿರ್ತಕ್ಕಂಥ ಉಂಡಿ ದುಡ್ಡು ನಮ್ಮ ಮೇಲೆ ಅಕ್ರಮ ಬಡ್ಡಿಯಿಂದ ಸಂಪಾದಿಸಿ ಆ ದುಡ್ಡು ತಗೊಂಡು ಸುರಿದು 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 ಅವ್ರೇನು ಮಾಡಿದ ಸಮೇತ ಎಲ್ಲ ಕ್ಲೋಸ್. ಇದ್ದವರಿಗೆ ಒಂದು ನ್ಯಾಯ, ಇಲ್ಲದವರಿಗೆ ಒಂದು ನ್ಯಾಯ. ಈಗ ಯಾಕೆ ಅಲ್ಲಿ ಇದನ್ನು ಕ್ವಶನ್ ಮಾಡುವಂಥವರು ದಡ್ರ ದಡ್ರೆ, ನಾವು ದಡ್ರ ಮಾಡಿಬಿಟ್ಟಿದ್ದಾರೆ ಅವ್ರನ್ನ. ಜನಗಳು ಅಂತಾರೆ ನಮ್ಮನ್ನು. ಸೌಜನ್ಯ ಒಬ್ಬ ಮಗಳ, ಸೌಜನ್ಯ ಒಬ್ಬಳಿ ಮೇಲಿನ ಅತ್ಯಾಚಾರ ಆಗಿರೋದು, ಅದಕ್ಕೆ ಯಾಕೆ ಇಷ್ಟೊಂದು ಒಯ್ಕೊಂತೀರಾ ನೀವು, ಬೀದಿ ಹೋರಾಟ ಮಾಡ್ತೀರಾ, ಹಾಗೆ ಹೀಗೆ. ಸ್ವಾಮಿ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಹಿಂದೂಗಳದ್ದು ದೇವರನ್ನು ಅಡ್ಡ ಇಟ್ಕೊಂಡು ಲಜ್ಜೆಗೆಟ್ಟ ಅಂದರೆ ಮೂರು ಬಿಟ್ಟ ಕೆಲಸವನ್ನು ಮಾಡ್ತಕ್ಕಂಥ ಹೆಗಡೆಯ ಪರಿವಾರ ಅಂತ ಹೇಳ್ಕೊಂಬಕ್ಕೆ ನನಗೆ ತಾಕತ್ತಿದೆ. ನಿಮಗಿದೆಯಾ? ಲಜ್ಜೆಗೆಟ್ಟ ಕೆಲಸ ಮಾಡ್ತಕ್ಕಂಥದ್ದು ಕೆಲಸ ಹೆಗಡೆ ಅವರ ಫ್ಯಾಮಿಲಿ. ಒಂದಾ ಎರಡ ಎಷ್ಟು ಬೇಕು ನಿಮಗೆ? ಸದಸ್ಯ ಆ ಸ್ಥಾನಕ್ಕೆ ಅಗೌರವ ತಂದು ಕೊಡ್ತಕ್ಕಂಥ ವ್ಯಕ್ತಿ ಆ ವಯ್ಯ ಹೆಗಡೆ, ವೀರೇಂದ್ರ ಹೆಗ್ಗಡೆ. ಅವರ ಫ್ಯಾಮಿಲಿಯಿಂದ ಆಗಿರ್ತಕ್ಕಂಥ ಘಟನೆಗಳು ಒಂದಾ ಎರಡ? ದಲಿತರ ಭೂಮಿ ಕಿತ್ಕೊಳ್ಳರು, ಇಲ್ಲಿವರೆಗೂ ಒಂದನ್ನು ವಾಪಸ್ ಕೊಟ್ಟಿದ್ದಾರಾ? ಒಂದೇ ಒಂದು 1.5 ಎಕರೆ ಜಮೀನನ್ನು ಮಾತ್ರ ಸರ್ಕಾರಕ್ಕೆ ವಾಪಸ್ ಕೊಟ್ಟಿದ್ದಾರೆ. ಅದು ನೆನಪಿರಲಿ. ಅದು ಹೆಂಗೆ ಹೋರಾಟ ಮಾಡಿ ಆದಮೇಲೆ ವಾಪಸ್ ಕೊಟ್ಟಿರ್ತಕ್ಕಂಥದ್ದು. ಸುಮ್ಮನೆ ಆ ವಯ್ಯ 1 ರೂಪಾಯಿ ಅಲ್ಲ, 1 ಇಂಚು ಜಾಗ ಸಮೇತ ವಾಪಸ್ ಕೊಡಲ್ಲ. ಇಲ್ಲಿವರೆಗೂ ಎಷ್ಟು ದಲಿತರ ಭೂಮಿಯನ್ನು ತಗೊಂಡಿದ್ದಾನೆ ದಬ್ಬಾಳಿಕೆಯಿಂದನೇ.
ಎಷ್ಟು ನಿಮಗೆ ಸಾಕ್ಷಿ ಬೇಕು? ಸೋಮನಾಥ್ ನಾಯಕ್ ಅವ್ರ ಹತ್ರ ಎಷ್ಟು ರೆಕಾರ್ಡ್ಸ್ ಇದ್ದಾವೆ? ನಮ್ಮ ಹತ್ರ ಕೂಡ ಇದ್ದಾವೆ ರೆಕಾರ್ಡ್ಸ್. ದಲಿತರ ಮೇಲೆ ದಬ್ಬಾಳಿಕೆ, ಧಾರವಾಡ ಇನ್ನು SDM college, ಧಾರವಾಡದ SDM college ಅಲ್ಲಿ ಎಷ್ಟು ಹಗರಣ ಆಗಿದೆ? 4-4 ಕೋಟಿ ರಿಟರ್ನ್ ಕೇಳಂಥ ದಮ್ಮು ಯಾವ ಸರ್ಕಾರಕ್ಕೂ ಇಲ್ಲ, BJPಗೂ ಇಲ್ಲ, ಕಾಂಗ್ರೆಸ್ಗೂ ಇಲ್ಲ, JDS ಸಮೇತ ಇಲ್ಲ. ಏನು ಮಾಡೋದು? ದೊಡ್ಡದಾಗಿ ಬಂದು TV ಮಾಧ್ಯಮದಲ್ಲೆಲ್ಲ ಕೂತ್ಕೊಂಡು ಅತ್ಯಾಚಾರಿಗಳ ಪರವಾಗಿ ನಿಂದಂತಹ ಲೋಫರ್ಸ್ ಕಚಡಗಳು ಬಂದು ಕೂತ್ಕೊಂಡು ಟ್ಯಾಕ್ಸ್ ದುಡ್ಡನ್ನು ಹಾಳು ಮಾಡ್ತಾ ಇದ್ದಾರೆ, ಸುಮ್ಮನೆ ಸುಮ್ಮನೆ ಅಗಿತಾ ಇದ್ದಾರೆ. ಅಲ್ಲಿ ಏನು ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ ಅಂಥ ಲೋಫರ್ಸ್ಗಳಿಗೆ, ಅವ್ರು ದೊಡ್ಡಂತರಾಗಲಿ ಸಣ್ಣರಾಗಲಿ ಯಾವನನ್ನಾಗಲಿ ಅಂಥರಿಗೆ ಹೇಳ್ತಕ್ಕಂಥ ಮಾತು. ಅದೇ SIT ತಂಡದ ತನಿಖೆಯ ವರದಿಯನ್ನು ಕೋರ್ಟ್ ಒಪ್ಪಿಸಿದೆ. ದೊಡ್ಡ ದೊಡ್ಡ ಮಾಧ್ಯಮದಲ್ಲಿ, ಸೆಟ್ಲೈಟ್ ಮಾಧ್ಯಮದಲ್ಲಿ, ಸೆಟ್ಲಾಗಿರ್ತಕ್ಕಂಥ ಸೆಟ್ಲೈಟ್ ಮಾಧ್ಯಮದಲ್ಲಿ ತನಿಖಾ ವರದಿ ಬಿಟ್ಟರು, ಶಾರ್ಟ್ ಶೀಟು ಅದು ಇದು ಏನೋ ಬರಲಿ, ವಾಟೆವರ್ ಅದೇನು ಬರ್ತದೆ ನೋಡ್ಕೊಂಬನ, ಅದು ಯಾರ ಮೇಲನ್ನ ಬಂದಿರಲಿ ನೋಡ್ಕೊಂಬನ, ಅದ್ರ ಬೇರೆ ಪ್ರಶ್ನೆ. ಅದನ್ನೇ ತಿರುಚುವಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ಅದು ನೋಡಿ. ಅಲ್ಲಿನ ಜಡ್ಜ್ ಹೇಳ್ತಿದ್ದಾರೆ, ನಾನೆಲ್ಲ ಹೇಳ್ತಿರೋದು, ಸರ್ಕಾರಕ್ಕೆ ವಿರುದ್ಧವಾಗಿ ತನಿಖೆ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ DK Shivakumar Parameshwar ಸಾಹೇಬರು ಹೇಳಿರ್ತಕ್ಕಂಥದ್ದು ಅಲ್ಲಿನ ಹೆಗಡೆಯ ಪರವಾಗಿ ಹೇಳ್ತಕ್ಕಂಥದ್ದು, ನಾನು ಬೇರೆ ಹೇಳ್ತಾ ಇಲ್ಲ. ಕ್ಲೀನ್ ಶೀಟ್ ಅಂದರೆ ಯಾರಿಗೆ ಕ್ಲೀನ್ ಶೀಟು? ಅಪವಾದ ಬಂದಿರತಕ್ಕಂಥ ಹೆಗಡೆ ಫ್ಯಾಮಿಲಿ ಮೇಲೆ, ಹೆಗಡೆ ಅವ್ರ ಮೇಲೆ, ಅವ್ರಿಗೆ ಕ್ಲೀನ್ ಶೀಟ್ ಕೊಡೋಕ್ಕೋಸ್ಕರನೇ SIT ರಚನೆ ಆಗಿರೋದು. ಅದ್ರ ಪ್ರಕಾರವಾಗಿ ತನಿಖೆಯನ್ನು ಮಾಡಿ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರಾ ಇಲ್ಲ ತನಿಖೆ ವರದಿಯನ್ನು ಸಲ್ಲಿಸಿದ್ದಾರಾ ನಮಗೆ ಗೊತ್ತಿಲ್ಲ. ಅವೆಲ್ಲ ಹೊರಗೆ ಬರುತ್ತೆ, ಬಂದಮೇಲೆ ನೋಡ್ಕೊಂಬನ. ಇವರೆಲ್ಲ ಹೇಳ್ತಕ್ಕಂಥದ್ದು ನೋಡಿದ್ರೆ ಹಾಗೇ ಇದೆಯಾ ಅನಿಸುತ್ತೆ. ಬಟ್ ಸ್ವಲ್ಪ ಚೇಂಜ್ ಆಗಿರೋದಕ್ಕೋಸ್ಕರನೇ ಅದನ್ನ ಕೊಡ್ತಾ ಇಲ್ಲ. ಆದರೂ ಮೊನ್ನೆ ನಮ್ಮ ವಕೀಲ್ ಸಾಹೇಬರು ವಾದ ಮಾಡಿ ಆ ತನಿಖೆ ವರದಿಯನ್ನು ಕೊಡಬೇಕಾಗಿ ಕೇಳಿದರೆ ಕೊಡ್ತೀವಂತ ಒಪ್ಕೊಂಡಿದೆ ಕೋರ್ಟ್. ಒಂದು ವಾರ 15 ದಿನದೊಳಗೆ ಕೊಡಬಹುದು, ಕೊಡಕ್ಕಂತಿರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಹೇಳ್ತಕ್ಕಂಥದ್ದು ನೋಡಿ. ಅಲ್ಲಿನ ದಣಿಗಳನ್ನು ಬೇಕಾ, ಪಾಳ್ಯಗಾರನ್ ಬೇಕಾ, ಏನು ಅನ್ಬೇಕು ಹೇಳ್ರಿ? ಈ ಥರ ಅಧಿಕಾರ ಚಲಾಯಿಸ್ತಕ್ಕಂಥದ್ದು ಯಾವ ರಾಜ್ಯದಲ್ಲಿದೆ, ಯಾವ ದೇಶದಲ್ಲಿದೆ? ಹಿಟ್ಲರ್ ಸಾಮ್ರಾಜ್ಯನ? ಅವ್ರು ಹೇಳ್ದಂಗೆ ತನಿಖೆ ಮಾಡಬೇಕು. ಇಲ್ಲಾಂದರೆ ಆ ಅಧಿಕಾರಿಗಳಿರ್ತಾರೋ ಸರ್ಕಾರ ಇರುತ್ತೋ ಗೊತ್ತಿಲ್ಲ. ಅವ್ರು ಹೇಳ್ದಂಗೆ ತನಿಖೆ ಮಾಡಿದರೆ ಮಾತ್ರ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಉಳಿಯುವುದು, ಇಲ್ಲಾಂದರೆ ಬಿದ್ದೋಗುತ್ತೆ ಎಂಬ ಭಯ ಸರ್ಕಾರಕ್ಕಿದೆಯಾ? ನಮಗೆ ಗೊಂದಲ ಆಗ್ತದೆ. SIT ತಂಡದವರು ಸ್ವಲ್ಪ ಸ್ವಲ್ಪ ಬಂದಿರೋ ಮಾಹಿತಿ ಪ್ರಕಾರ, ನನಗೆ ಗೊತ್ತಿರತಕ್ಕಂಥ ಮಾಹಿತಿ ಪ್ರಕಾರ, ಅಲ್ಲಿ ಧರ್ಮಸ್ಥಳ ಸಿಕ್ಕಿದೆ, ಮೂಳೆಗಳು, ಮಾನವನ ಅಸ್ಥಿಪಂಜರಗಳು ಸಿಕ್ಕಿದೆ. ಆದರೆ ಬಾಂಗ್ಲೆ ಗುಡ್ಡದಲ್ಲಿ ಮೇಲ್ಗಡೆನೆ ಭೂಮಿಯ ಮೇಲ್ಪದರದಲ್ಲೇ ಬೇಜಾನ್ ಸಿಕ್ಕಿದೆ, ಒಂದು ಹಾರಿ ಹೋಳ ಮನುಷ್ಯ ಸಿಕ್ಕಿದೆ ಅಂತ. ಹಾಗಾದರೆ ಅದ್ರ ತನಿಖೆ ಯಾವಾಗ? ಆ ತನಿಖೆಗೆ ಟೈಮ್ ಕೇಳಿದಾರಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಬಟ್ ಚಾರ್ಜ್ ಶೀಟ್ ಮಾತ್ರ ಏನು ಮಾಡ್ತಿದ್ರೋ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ, ಕಾದು ನೋಡೋಣ. ಸಂತೋಷ್ ರಾವ್ ಸೌಜನ್ಯ ಕೇಸಲ್ಲಿ ಇಲ್ಲ ಅಂದರೆ ಮತ್ತೆ ಯಾಕೆ ತನಿಖೆ ಮಾಡೋಕ್ಕೆ ಇಷ್ಟೆಲ್ಲ ಸರ್ಕಸ್ಸು? ಅವ್ರು ಬಂದರು, ಯಾರು? ರುದ್ರಮುನಿ ಸಾಹೇಬರು ಭಾಳ ತನಿಖೆ ಮಾಡಿದ ಅಂತೇಳಿ ಬಂದ್ಬಿಟ್ಟ. ಬಂದು ಪುಂಗ್ತಾ ಪುಂಗ್ದ, ಇದರಲ್ಲಿ ಸಂತೋಷ್ ರಾವೇ ಪಕ್ಕ, ಅವಾಗಿನ ಸೌಜನ್ಯ ಹೋರಾಟಗಾರರೆಲ್ಲ ಅವರು ಸಂತೋಷ್ ರಾವ್ ಪರವಾಗಿರ್ತಕ್ಕಂಥ ಹೋರಾಟಗಾರರು. ಸಂತೋಷ್ ರಾವ್ ಈ ಕೇಸಲ್ಲಿ ಅಪರಾಧಿ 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 ಅಂತೇಳಿ ಅವರೇ ಘೋಷಣೆ ಮಾಡಿಬಿಟ್ರು. ನಕಲಿ ದೇವಮಾನವನ ಚೇಲಗಳ ಇಲ್ಲ ಏನು ಬೇಕು ನನಗಂತ ಅರ್ಥ ಆಗ್ತಾಯಿಲ್ಲ. ಬೇಕಾದ್ರೆ ನನ್ನ ಮೇಲೆ ಕೇಸ್ ಹಾಕ್ತೀರಾ ರುದ್ರಮುನಿ ಸಾಹೇಬ್ರೆ? ಕೇಸ್ ಹಾಕ್ಕೊಳ್ಳಿ. ಯಾಕಂದರೆ ನಿಮ್ಮ CBI charge ಶೀಟ್ನಲ್ಲಿದೆ ಅಂಶ ಏನಂತ, ಸಂತೋಷ್ ರಾವ್ ಸೌಜನ್ಯ ಅತ್ಯಾಚಾರ ಅನಾಚಾರಕ್ಕಿಂತ ಮುಂಚಿತವಾಗಿ ಅರೆಸ್ಟ್ ಆಗಿದ್ದ ಅಂದ ಮೇಲೆ ಸಂತೋಷ್ ರಾವನ್ನು ನೀವು ಅಪರಾಧಿ ಅಂತ ಹೇಗೆ ಕರಿತೀರಾ? ನಿಮ್ಮ ಮೇಲೆ ಕೂಡ ಕೇಸ್ ಹಾಕ್ಬೋದು. ನಾವು ಕೇಸ್ ಹಾಕ್ತಾರೆ, ಬಿಡಲ್ಲ. ನಿನ್ನಂತಹ ಅಧಿಕಾರಿಗಳು ಇನ್ನೇನಿದಾರೋ CBI ತನಿಖೆ ತಂಡದಲ್ಲೂ, COD ತನಿಖೆಯಲ್ಲೂ, ಮತ್ತು ತಿರ್ಗಾ ಇವರೇನು ಬೆಳ್ತಂಗಡಿ ಪೊಲೀಸ್ ಇದ್ರಲ್ಲ ಅವಾಗ, ಅವ್ನು ಯಾವನೋ ಆಯ್ವಾಗ ಗೊತ್ತಿಲ್ಲ ನನಗೆ, ಅವನ ಹೆಸರು ಹೇಳಕ್ಕೆ ನಾಚಿಕೆ ಆಗ್ತಿದೆ ನನಗೆ. ಅವನ ಹೆಸರು ಹೇಳಕ್ಕೆ ಯಾಕೆ ಹೇಳ್ಬೇಕು? ಅವನ ಪವನ ಅನ್ಬೇಕು ಅವನ್ನ. ನಮ್ಮ ಟ್ಯಾಕ್ಸ್ ದುಡ್ಡು ತಗೊಂಡು ಸಂಬಳ ನಾವು ಕೊಡ್ತಕ್ಕಂಥ, ಅವನಿಂದ ನಮ್ಮಿಂದ ಅವನು, ಅವನಿಂದ ನಾವಲ್ಲ, ನಮ್ಮ ಪರವಾಗಿ ಕೆಲಸ ಮಾಡ್ಬೇಕಾಗಿರ್ತಕ್ಕಂಥದ್ದು. ಆದರೆ ಅವ ಏನು ಮಾಡ್ದ? ಯಾವನ್ನೋ ಕರ್ಕೊಂಬಂದು ಫಿಟ್ ಮಾಡ್ದ. ಯಾರ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು? ಚಿನ್ನಯ್ಯ ಹೇಳ್ತಕ್ಕಂಥ ಮಾಹಿತಿ ಪ್ರಕಾರ, ಧರ್ಮಸ್ಥಳದಲ್ಲಿ ಪೊಲೀಸರಿಗೆ ಎರಡೆರಡು ಸಂಬಳ. 1ನೇ ತಾರೀಕು ಬಂದೇಟಿಗೆ ಸರ್ಕಾರದಿಂದ ಒಂದು ಸಂಬಳ, ಅಲ್ಲಿನ ಹೆಗಡೆ ಕಡೆಯಿಂದ ಸಂಬಳ. ಡೈರೆಕ್ಟ್ ಹೇಳತ್ತೀನಿ ನಾನು, ಚಿನ್ನಯ್ಯ ಹೇಳಿದ ಮಾತಿನ ಪ್ರಕಾರ. ನನಗೇನು ಯಾ ಹೆಗಡೆ ಪಗಡೆ ನೆಗಡೆ ಅವ್ನು ಯಾವೊಂದು ನನಗೆ ಭಯ ಇಲ್ಲ. ಏನು ಕಿತ್ಕೊಂತ ನಾವು ಇಷ್ಟೆಲ್ಲ ಅನಾಚಾರ ಮಾಡಿ ಏನು ಕಿತ್ಕೊಂತಾನ ಅವನು? ಅಮ್ಮಮ್ಮ ಅಂದರೆ ಒಳಗೆ ಹಾಕ್ಸ್ಬೋದಲ್ವಾ? ಕೇಸ್ ಹಾಕ್ಸ್ಬೋದಲ್ವಾ? ನಾಯಿ ಥರ ತಿರುಗಿಸ್ಬೋದಲ್ವಾ? ನಾಯಿ ಥರ ಕೆಲಸ ಮಾಡಿರ್ತಕ್ಕಂಥದ್ದು ಆ ಫ್ಯಾಮಿಲಿ. ಸೌಜನ್ಯ ಹೋರಾಟಗಾರರನ್ನು ಕೋರ್ಟ್ ಕಟಕಟೆಯಿಂದ ಪೊಲೀಸ್ ಸ್ಟೇಷನ್ಗೆ, ಕೋರ್ಟಿಗೆ ನಾಯಿ ಥರ ತಿರುಗಿಸ್ತಕ್ಕಂಥದ್ದು ಆ ಲುಚ್ಚ ಫ್ಯಾಮಿಲಿ. ನನಗೆ ಸಮೇತ ಕೋರ್ಟ್ ನೋಟಿಸ್ ಕಳಿಸಿದ್ದಾರೆ ಮೇಲಿಗೆ, ನನ್ನ ಯೂಟ್ಯೂಬಲ್ಲಿ ಈ ಥರ ಮಾತಾಡಬೇಡಿ ಅಂತ. ನಾವೇನು ಅತ್ಯಾಚಾರಿಗಳ? ಯಾಕೆ ನಿಮ್ಮ ಕರಾಳವಾದ ಮುಖವನ್ನು ತೋರಿಸ್ಬಾರ್ದ ಜನರಿಗೆ? ಹೇಳ್ರಿ, ತೋರಿಸ್ಬಾರ್ದಾ? ಅತ್ಯಾಚಾರಿಗಳನ್ನು ಅತ್ಯಾಚಾರಿಗಳೇ ಅಂತ ಹೇಳ್ಬೇಕು. ಸಾಕ್ಷಿ ಪುರಾವೆಗಳು ಇದ್ರೆ ತಂಬನ್ನಿ. ಎಲ್ಲಿದ್ದಾವೆ ಸಾಕ್ಷಿಗಳು? ಎಲ್ಲ ಸುಟ್ಟು ಸುಟ್ಟು ಹಾಕಿದ್ರಲ್ಲ ಸಾಕ್ಷಿಗಳನ್ನು. ನೀವು ನಿರಪರಾಧಿಗಳು ಹಾಗಿದ್ದರೆ SIT ಮುಂದೆ ಹೋಗಿ ನಿಖರವಾಗಿ ತನಿಖೆ ಮಾಡಿಸ್ಕೊಳ್ಳಿ. ನಿಮಗೆ ದಮ್ಮು ತಾಕತ್ತಿದ್ದರೆ, ನೀವು ಅತ್ಯಾಚಾರಿಗಳು ಅಲ್ಲ ಅಂದರೆ ತನಿಖೆಗೆ ಬನ್ನಿ, ಇಲ್ಲ ಬಹಿರಂಗವಾಗಿ ಬನ್ನಿ. ನಾವು ಯಾವುದೇ ಅತ್ಯಾಚಾರ ಮಾಡಿಲ್ಲ, ಅನಾಚಾರ ಮಾಡಿಲ್ಲ, ಯಾವುದೇ ಒಂದು ದಲಿತರಿಂದ ಒಂದು ಇಂಚು ಸಮೇತ ಭೂಮಿ ಕಿತ್ಕೊಂಡಿಲ್ಲ, ಮಂಜುನಾಥ ಸ್ವಾಮಿ ಜಾಗವನ್ನು ಕಿತ್ಕೊಂಡಿಲ್ಲ, ಇನ್ನೊಂದು ಮಾಡಿಲ್ಲ ಅಂತೇಳಿ ಬನ್ನಿ. ನಿಮಗೆ ತಾಕತ್ತಿದ್ದರೆ ನಾವು ಎಲ್ಲಿ ಬೇಕಾದ್ರೂ ಬರ್ತೀವಿ. ನಮ್ಮ ಸೌಜನ್ಯ ಹೋರಾಟಗಾರರು ದಾಖಲೆ ಸಮೇತ ಸೋಮನಾಥ್ ನಾಯಕ್ ಎಷ್ಟು ವರ್ಷದಿಂದ ಕರೀತಾರೆ, ನಿಮ್ಮ ದಮ್ಮಿದ್ರೆ ಬನ್ನಿ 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 ಅಂತ. ಬರ್ತೀರಾ ನೀವು? ಇದೆಯಾ ನಿಮಗೆ ದಮ್ಮು? ನೀವು ಅತ್ಯಾಚಾರಿಗಳ ಫ್ಯಾಮಿಲಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಮಗ ಹರ್ಷೇಂದ್ರ, ನಿಮ್ಮ ಮಗ ಮಿಚೆಲ್ ಈ ಕೇಸಲ್ಲಿರುವುದು ಇಡೀ ರಾಜ್ಯಕ್ಕೆ ಗೊತ್ತು, ಇಡೀ ದೇಶಕ್ಕೆ ಗೊತ್ತು. ಇಲ್ಲ ಅಂತೇಳಿ ಪ್ರೂವ್ ಮಾಡ್ಕೊಳ್ಳಿ ನೋಡೋಣ. ಅವನು ಇಲ್ಲ ಅಂದರೆ ನಾವು ಜೈಲಿಗೆ ಹೋಗ್ತೀವಿ. ಸೌಜನ್ಯ ಹೋರಾಟಗಾರರು ನಾವು ಏನು ಯೂಟ್ಯೂಬಲ್ಲಿ ಮಾತಾಡ್ತೀವಲ್ಲ, ಎಲ್ಲ ಯೂಟ್ಯೂಬರ್ಸ್ ಸಮೇತ ಜೈಲಿಗೆ ಹೋಗಕ್ಕೆ ರೆಡಿ. ತನಿಖೆ ಮಾಡಿ ಮಾಡಿಸ್ತೀರಾ? ಸರಿ ಆಯ್ತಪ್ಪ. ನಿಮ್ಮ ಫ್ಯಾಮಿಲಿಯ ಹುಡುಗ, ನಿಮ್ಮ ಕಂದ, ಮುದ್ದಿನ ಕಂದ ಈ ಕೇಸಲ್ಲಿ ಇಲ್ಲ ಅಂತಂತೇಳಿದರೆ ಇನ್ಯಾರಿರೋದು? ಉದಯ್, ಮಲ್ಲಿಕ್ ಜೈನ್, ಮಿಚಲ್, ಇನ್ಯಾವನು ಇದಾನಲ್ಲ, ಅವರೆಲ್ಲ ಅಪರಾಧಿಗಳಾಗಿದ್ದರೆ, ನಿನ್ನ ಮಗ ಹರ್ಷೇಂದ್ರ, ನಿನ್ನ ಮಗ ಈ ಕೇಸಲ್ಲಿ ಇಲ್ಲ ಅಂತೇಳಿದರೆ, ಇಷ್ಟೊಂದು ಹೋರಾಟ ನಡೆಯುತ್ತಿದ್ದರೂ ಸಹ ಕಣ್ಣು ಮುಚ್ಕೊಂಡು ಯಾಕೆ ಕೂತ್ಕೊಂಡಿದೀಯಾ? ನಿನ್ನ ಮಗ ಇಲ್ಲಲ್ಲಪ್ಪ, ಇದರಲ್ಲಿ ಇರ್ತಕ್ಕಂಥವ್ರು ಬ್ಯಾರ್ಯಾರು ಅಂತೇಳಿ ಅವನು ಒಳಗಾಕಾಗಿತ್ತಲ್ಲ. ಹೋಗ್ರಲ್ಲೇ ನನ್ನ ಮಕ್ಕಳ ಉದಯ್ ಜೈನ್, ಮಿಚಲ್, ಅವ್ನು ಯಾವ ನಿನ್ನ ಅವನ ಹೆಸರು ಮಲ್ಲಿಕ್ ಜೈನು, ಅವ್ನು ಯಾವನು ಇದಾರಲ್ಲ, ನಾಲ್ಕೈದು ಜನ ಇದ್ದಾರಲ್ಲ, ಅವ್ರನ್ನ ಆರಾಮಾಗಿ ನಿನ್ನ ಫ್ಯಾಮಿಲಿಯನ್ನು ಅಲ್ಲಲ್ಲವ ಅವರು ಒಳಗಾಕ್ಸ್ಬೋದಾಯ್ತಲ್ಲ, ಯಾಕೆ ಹಾಕ್ಸ್ತಾ ಇಲ್ಲ? ಅವ್ರ ಗ್ಯಾಂಗಲ್ಲಿ ನಿನ್ನ ರೇಪಿಸ್ಟ್ ಮಗ ಇದ್ದಾನೆ, ಅದಕ್ಕೋಸ್ಕರ ಅವ್ರೊಳಗೆ ಹೋದರೂ ಸಹ ನಿನ್ನ ಮಗ ಹೋಗ್ತಾನೆ. ಅದಕ್ಕೋಸ್ಕರ ನೀನು ಬಿಟ್ಕೊಡ್ತಾ ಇಲ್ಲ, ದುಡ್ಡು ಹಂಚ್ತಾ ಇದೀಯಾ, ದುಡ್ಡು ಹಂಚ್ತಾ ಇದೀಯಾ ನೀನು ಎಲ್ಲ ಸರ್ಕಾರಕ್ಕೂ.
ಯಾಕಂದರೆ BLR post ಹೇಳಿದೆ, ಸಂತೋಷ್ ರಾವ್ ನಿರಪರಾಧಿ, ಸಂತೋಷ್ ರಾವ್ ಈ ಸೌಜನ್ಯ ಅತ್ಯಾಚಾರ ಅನಾಚಾರಕ್ಕೂ ಮುಂಚಿತವಾಗಿ ಅರೆಸ್ಟ್ ಆಗಿದ್ದ, ಅಂಥವನನ್ನು ಯಾಕೆ ಫಿಟ್ ಮಾಡಿದ್ರಿ ನೀವು? ಏಕೆ ಆರೋಪಿಯನ್ನಾಗಿ ಮಾಡಿದ್ರಿ? ಐಒ ಧರ್ಮಸ್ಥಳದ ಐಒ, ಆಗಿನ ಐಒ, ನಾವು ಹೆಸರು ಬೇಡ ಬಿಡಿ, ಅವನು ಐಒ ಆಗಿರ್ತಕ್ಕಂಥ ಆವತ್ತಿನ ದಿನ ಯಾವನಾಗಿದ್ನೋ ಅವನಿಗೆ ಕಠಿಣ ಶಿಕ್ಷೆ ಪಕ್ಕ ಆಗುತ್ತೆ. ಅಯ್ಯಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿಯ ಸಾಕ್ಷಿ ಆಗುತ್ತೆ. ಕೆಲವೊಬ್ರು ಹೇಳ್ತಾರೆ, ಹಿಂದೂ ಧರ್ಮದ ಮಂಜುನಾಥ ಸ್ವಾಮಿ ಯಾರೋ ಒಬ್ಬರ ತೆಕ್ಕೆಯಲ್ಲಿದ್ದರೆ ನಿಮಗೇನು ಕಷ್ಟ ಅಂತ. ಸ್ವಾಮಿ, ನಮಗೇನು ಕಷ್ಟ ಇಲ್ಲ. ಆ ಮಂಜುನಾಥ ಸ್ವಾಮಿಗೆ ಹಾಕಿರ್ತಕ್ಕಂಥ ಉಂಡಿ ಕಾಸಿಂದ ಇಡೀ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ದುಡ್ಡು ಬಿಸಾಕಿ ಬಿಸಾಕಿ ಈ ಥರ ಅತ್ಯಾಚಾರ ಮಾಡಿ ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡ್ತಕ್ಕಂಥದ್ದು ಅವ್ರ ಜಾತಿಯವ್ರನ್ನಲ್ಲ. ಅರ್ಥ ಮಾಡ್ಕೊಳ್ಳಿ. ಸರ್ಕಾರಕ್ಕೆ ದೇವಸ್ಥಾನ ಹೋದರೆ ದುಡ್ಡು ಹೋಗಲ್ಲ, ಸರ್ಕಾರಕ್ಕೆ ದುಡ್ಡು ಹೋಗಲ್ಲ, ಲೆಕ್ಕ ಮಾತ್ರ ಗೊತ್ತಾಗುತ್ತೆ, ಲೆಕ್ಕ ಮಾತ್ರ ಹೋಗುತ್ತೆ. ಇಷ್ಟಾಗಿದೆ, ಇಷ್ಟಿಲ್ಲ, ಇಷ್ಟು ಕೋಟಿ ಆಗಿದೆ, ಇಷ್ಟು ಕೋಟಿ ಆಗಿಲ್ಲ ಅಂತೇಳಿ ಲೆಕ್ಕ ಹೋಗುತ್ತೆ. ಅದು ಸಮೇತ ಮಂಜುನಾಥ ಸ್ವಾಮಿಯ ಟ್ರಸ್ಟ್ ಹೆಸರಲ್ಲಿ ದುಡ್ಡು ಬ್ಯಾಂಕಲ್ಲಿರುತ್ತೆ. ಅಲ್ಲಿನ ವ್ಯವಸ್ಥೆಗೆ ಏನು ಬೇಕೋ ಅದಕ್ಕೋಸ್ಕರ ಬಳಸ್ಕೊತಾರೆ. ಆದರೆ ಅಲ್ಲಿ ನರಭಕ್ಷಕ, ಹೆಣ್ಣು ರಕ್ಷಕ ಅಲ್ಲ ಅವನು, ಹೆಣ್ಣು ಭಕ್ಷಕ, ಭೂ ಭಕ್ಷಕ, ಭೂ ರಕ್ಷಕ ಅಲ್ಲ ಅವನು, ಭೂ ಭಕ್ಷಕ, ಭೂದಾಯಿ. ಹೆಗಡೆಯ ಫ್ಯಾಮಿಲಿಗೆ ಆ ದೇವಸ್ಥಾನದ ಆಡಳಿತದ ದುಡ್ಡು, ಪ್ರತಿಯೊಂದು ಅಧಿಕಾರ ಅವನ ಹತ್ರ ಇರತಕ್ಕಂಥದಕ್ಕೆ ಹೆಣ್ಣು ಮಕ್ಕಳ ಮೇಲೆ ರೇಪು, ಗಂಡು ಮಕ್ಕಳ ಮೇಲೆ ಕೊಲೆ, ಸುಲಿಗೆ, ಎಷ್ಟು ಸ್ವಾಮಿ, ಒಂದಾ ಎರಡ, ಇಷ್ಟೆಲ್ಲ ಆಗಿರ್ತಕ್ಕಂಥದ್ದು. ಅದರಿಂದನೇ ಅದಕ್ಕೆ ಹೇಳ್ತಕ್ಕಂಥದ್ದು ಸೌಜನ್ಯಳಿಗೆ ನ್ಯಾಯ, ಸೌಜನ್ಯಳಿಗೆ ನ್ಯಾಯ ಎಲ್ಲಿ ಸಿಗುತ್ತೆ ನ್ಯಾಯ ಹೇಳಿ? ಈ ಕಾಮಾಂಧರ ಕಡೆಯಿಂದ ನ್ಯಾಯ ಸಿಗುವುದಾ? ಸಿಗುವುದು SIT ಅಧಿಕಾರಿಗಳು, COD, CBI ಇವ್ರ ಕಡೆಯಿಂದ ಆಗುತ್ತಾ? ಆಗಿದೆಯೇ ಇಲ್ಲವರೆಗೂ? ಸಿಗಲ್ಲ ಕಣ್ರಿ. ನಾವು ಸುಮ್ಮನೆ ಬಾಯಿ ಬಡ್ಕೊತಾ ಇರೋದಷ್ಟೇ. ಎಲ್ಲರನ್ನ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿಬಿಟ್ಟಿದ್ದಾರೆ. ಈಗ ಮಾಡಬೇಕಾಗಿರೋದಿಷ್ಟೇ, ಡಿಸೆಂಬರ್ 16ಕ್ಕೆ ಕೊಂದವರು ಯಾರು ಎಂಬುವ ಟೀಮ್, ಮಹಿಳೆಯರ ಟೀಮ್ ಬೆಳ್ತಂಗಡಿಯಲ್ಲಿ ಉಗ್ರ ಹೋರಾಟ ನಡೆಸ್ತಾ ಇದೆ. ಅದಕ್ಕೆ ಎಲ್ಲ ಹೆಣ್ಮಕ್ಳು ಸಹಕರಿಸ್ಬೇಕು, ಹೋಗಬೇಕು, ನ್ಯಾಯ ಕೇಳಬೇಕು. ಪ್ರತಿಯೊಂದು ಮನೆಯಲ್ಲೂ ಒಬ್ಬ ಹೆಣ್ಮಗಳು ಹೋದರೆ ಮಾತ್ರ ನ್ಯಾಯ ಸಿಗುವುದು ಪಕ್ಕ, ಇಲ್ಲಾಂದರೆ ನ್ಯಾಯ ಸಿಗೋದಿಲ್ಲ. ಇಂಥ ಅತ್ಯಾಚಾರಿಗಳ ಫ್ಯಾಮಿಲಿಯಿಂದ ನ್ಯಾಯ ಸಿಗುವುದು ಗ್ಯಾರಂಟಿ ಇಲ್ಲ, ಸಿಗೋದು ಇಲ್ಲ. ಜನಗಳೇ ಇಲ್ಲಿ ಜನಾದೇಶ ಬರಬೇಕು, ಜನತಾ ನ್ಯಾಯಾಲಯದ ಮುಂದೆ ಬರಬೇಕು. ಇಲ್ಲಾಂದರೆ ಇವರು SIT ನೋಡಿ ಗೊತ್ತಾಗುತ್ತಲ್ಲ, 3,000 4,000 ಪುಟ ಬರೀ ಏನು ತನಿಖೆ ಅಂದರೆ ಷಡ್ಯಂತ್ರ ಷಡ್ಯಂತ್ರ ಅಂತೇಳಿ ಅವ್ರ ಹಿಂದೆ ಬಿದ್ದಿದ್ರಲ್ಲ ಮಹೇಶ್ ಅಣ್ಣ, ಗಿರೀಶ್ ಅಣ್ಣ, ಜಯಂತಣ್ಣ, ವಿಠಲ್ಗೌಡ ಇವ್ರು ನಂದೇ, ಇವರೇ ಷಡ್ಯಂತ್ರದ ಬಿಂದುಗಳು. ಇವರೇ ಚಿನ್ನಯ್ಯನಿಗೆಲ್ಲ ತಲೆ ತುಂಬಿ ಕಳಿಸ್ಬಿಟ್ಟಿದ್ದಾರೆ. ಮುನಿಯಸ್ವಾಮಿ ಮೇಲೆ, ಅಣ್ಣಪ್ಪ ಸ್ವಾಮಿ ಮೇಲೆ ಷಡ್ಯಂತ್ರ ಮಾಡ್ತಾರೆ ಇವರು. ಹೆಗಡೆ ಫ್ಯಾಮಿಲಿ ಮೇಲೆ ಸುಮ್ಮನೆ ಸುಮ್ಮನೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಸುಮ್ಮನೆ ಸುಮ್ಮನೆ ಷಡ್ಯಂತ್ರ ಯಾವನ್ರಿ ಮಾಡ್ತಾ ಇದ್ದಾನೆ? ಅಲ್ಲಿ UDR ಎಷ್ಟಾಗಿದ್ದಾವೆ? ಸಾವಿರಾರು ಇದ್ದಾವೆ. 38 ಶವಗಳಿಗೆ ಲೆಕ್ಕನೇ ಇಲ್ಲ. ಯಾಕೆ ಅವ್ರು ಮನುಷ್ಯರಲ್ವಾ? ನಿಮ್ಮ ಫ್ಯಾಮಿಲಿಯವ್ರಲ್ವಾ? ಅಂದ್ಕೊಳ್ಳಿ ಸ್ವಾಮಿ. ಅಂದ್ಕೊಂಡು ಹೋರಾಟಕ್ಕೆ ನಿಂತರೆ ನ್ಯಾಯ ಸಿಗುತ್ತೆ. ಇಲ್ಲ ನಮಗೆ ಯಾಕೆ ಹೆಗಡೆ ಅವರು ಪ್ರಸಾದ ಕೊಡ್ತಾರಲ್ಲ, ಇಡೀ ಊರೂರಿಗೆ ಬಂದು ಕೊಡ್ತಾರಲ್ಲ ಆ ಸಂಘದ ಮುಖಾಂತರ ಪ್ರಸಾದ ಅಲ್ಲ ರೀ ಅದು. ಅದನ್ನೇನು ಅನ್ಬೇಕು ನಿಮಗೆ ಅರ್ಥ ಮಾಡ್ಕೊಳ್ಳಿ. ಇಷ್ಟು ಕೊಟ್ಟು ಇಷ್ಟು ಬಸ್ತಾವ್ರೆ. 7% ಅಂತ ಹೇಳಿ 14% ದುಡ್ಡು ತಗೊತಾರೆ. ಲಕ್ಷಕ್ಕೆ 7,000, ಲಕ್ಷಕ್ಕೆ 7,000, ಎಷ್ಟು 7,000? ಲೆಕ್ಕನೇ ಇಲ್ಲ. ನಮ್ಮ ಜನತೆಗೆ ಅರ್ಥನೇ ಆಗ್ತಾ ಇಲ್ಲ. ಏನು ಮಾಡೋದು? ಅವರ ಫ್ಯಾಮಿಲಿಯಲ್ಲಿ ಯಾರನ್ನ ಹೆಣ್ಮಗಳಿಗೆ ಗಂಡ್ಮಗಳಿಗೆ ಈ ಥರ ಆಗಿದ್ದರೆ ಏನು ಮಾಡ್ತಾ ಇದ್ರಿ ನೀವು? ಸೌಜನ್ಯ ಹೋರಾಟಗಾರರೇನು ದೇವರ? ಅವ್ರೇನು ತಪ್ಪೇ ಮಾಡಿಲ್ವಾ ಸ್ವಾಮಿ? ತಪ್ಪು ಮಾಡದೇ ಇರಬಹುದು, ಇದು ಮ್ಯಾಟ್ರ್ ಅಲ್ಲ. ಇಲ್ಲಿ ಅತ್ಯಾಚಾರಿಗಳನ್ನು ಒಳಗಾಗ್ತಕ್ಕಂಥ ದಮ್ಮು ಯಾರಿಗಿದೆ ಅಂಥವರು ಬಂದು ಮುಂದೆ. ಸುಮ್ಮನೆ ಕೈ ಕಟ್ಕೊಂಡು ಅವ್ರು ಹೇಳ್ದಂಗೆ ತನಿಖೆ ಮಾಡಿ ಹೋಗ್ತಾ ಇದ್ದರೆ ಅಧಿಕಾರಿಗಳು ಅನ್ಸ್ಕೊಂಬಲ್ಲ ನಿಮ್ಮನ್ನು, ನಾಲಾಯಕ ಅಧಿಕಾರಿಗಳು ಅನ್ಸ್ಕೊತಾರೆ. ನಾಲಾಯಕ ಅಧಿಕಾರಿಗಳು ಆಗ್ತೀರ ನೀವು ಜನಗಳ ಮುಂದೆ, ನನ್ನ ಮುಂದೆ ಅಲ್ಲ, ಜನಗಳ ಮುಂದೆ ಆಗ್ತೀರ, ಬೆತ್ತಲಾಗ್ತೀರ ನೀವು. SIT ಅಧಿಕಾರಿಗಳು, ಪ್ರಣಬ್ ಮೊಹಂತಿ ಸಾಹೇಬ್ರೆ, ನಿಮ್ಮ ಮೇಲೆ ಭಾಳ ನಂಬಿಕೆ ಇದೆ. ಯಾಕಂದರೆ ಸರ್ಕಾರಕ್ಕೆ ವಿರುದ್ಧವಾಗಿ ತನಿಖೆ ಮಾಡಿ ರಿಪೋರ್ಟ್ ಬಂದಿದೆ, ಸ್ವಲ್ಪ ಮಾಹಿತಿ ಬರ್ತಾ ಇದೆ. ಬಟ್ ಹೇಗೆ ಮಾಡಿದ್ರೆ ನಮಗಂತೂ ಗೊತ್ತಿಲ್ಲ. ಇನ್ನು ನಿಮ್ಮನ್ನು ಕೂಡ ನಾವು ನಂಬ್ತಾ ಇಲ್ಲ. ಯಾಕೆ ನಂಬ್ತಾ ಇಲ್ಲ ಅಂದರೆ ಇಲ್ಲಿ ಷಡ್ಯಂತ್ರ ಆಧಾರದ ಮೇಲೆ ಮಾಡಿಬಿಟ್ಟಿದ್ದಾರೆ ಸೌಜನ್ಯ ಹೋರಾಟಗಾರರ ಮೇಲೆ. ಅವರೇ ತಪ್ಪಿತಸ್ಥರು, ಅವರೇ ರೇಪಿಸ್ಟ್ಗಳು. ಹ್ಞೂ ಸ್ವಾಮಿ, ಸೌಜನ್ಯ ಹೋರಾಟಗಾರರು ಇದ್ರಲ್ಲ ನಮ್ಮ ರಾಜ್ಯ ತುಂಬ, ನಮ್ಮ ದೇಶ ತುಂಬ ಇದ್ರಲ್ಲೇ, ಅವರೇ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ಮೊನ್ನೆ ಮಧ್ಯಾಹ್ನ ಸಮೇತ ಅವರೇ ಒಬ್ಬ ಹೆಣ್ಮಗಳು ಬಂದಿದ್ಲಲ್ಲಪ್ಪ, ಆ ಮದುವೆ ಆಗ್ತಂತ ಬಂದಿದ್ಲಲ್ಲ, ಆ ಹೆಣ್ಮಗಳು ಸಮೇತ ಕೈ ಹಿಡಿದು ರೂಮ್ನಾಗ ಎಳ್ಕೊಂಡು ಹೋಗಿದ್ದು ಕೂಡ ಸೌಜನ್ಯ ಹೋರಾಟಗಾರರೇ. ಅಲ್ಲಿನ ಧರ್ಮಸ್ಥಳದ ರೇಪಿಸ್ಟ್ ಸಿಬ್ಬಂದಿ ಅವರಲ್ಲ, ಸೌಜನ್ಯ ಹೋರಾಟಗಾರರೇ ರೇಪಿಸ್ಟ್ಗಳು. ದಯವಿಟ್ಟು ಎಲ್ಲ ಸೌಜನ್ಯ ಹೋರಾಟಗಾರರನ್ನು ಒಳಗಾಕ್ಬಿಡಿ, ಒಂದು ಸರ್ಟಿಫಿಕೇಟ್ ಕೊಟ್ಬಿಡಿ. ನಕಲಿ ದೇವಮಾನವ ನಿಜವಾಗಲೂ ದೇವಮಾನವ. ಅವನ ಕಡೆಯಿಂದ, ಅವನ ಫ್ಯಾಮಿಲಿ ಕಡೆಯಿಂದ, ಅವರು ತಂಡ ಅವ್ರೇನಿದ್ರಲ್ಲ ಸೇವಾ ಟ್ರಸ್ಟ್ನ ಅಧಿಕಾರಿಗಳಿಂದ, ಅವರ ಸಿಬ್ಬಂದಿ ವರ್ಗದಿಂದ ಯಾವುದೇ ತೊಂದರೆ ಸಮಾಜಕ್ಕಾಗಿಲ್ಲ, ಆಗೋದು ಇಲ್ಲ. ಎಲ್ಲ ಮಾಡ್ತಕ್ಕಂಥದ್ದು ಸೌಜನ್ಯ ಹೋರಾಟಗಾರರೇ. ಎಲ್ಲರನ್ನ ಒದ್ದು ಒಳಗಾಕಿ, ಬರೀ ಜಯಂತಣ್ಣ, ಜಯಂತ್ ಸಾರ್ನ ಒಂದೇ ಒಳಗಾಗ್ತಕ್ಕಂಥದ್ದಲ್ಲ, ಒದ್ದು ಒಳಗಾಗ್ತಕ್ಕಂಥದ್ದಲ್ಲ. ಮಹೇಶಣ್ಣನೂ ಒದ್ದು ಬಿಡಿ, ಎಲ್ಲರನ್ನೂ ಒದ್ದು ಬಿಡಿ. ಸೌಜನ್ಯ ಹೋರಾಟಗಾರರು ಹೆಣ್ಮಕ್ಳು, ಸೌಜನ್ಯ ಹೋರಾಟಗಾರರು ಡಿಸೆಂಬರ್ 16ಕ್ಕೆ ಧರ್ಮಸ್ಥಳಕ್ಕೆ ಬರ್ತಾರೆ. ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಬರ್ತಾರೆ. ಎಲ್ಲರನ್ನ ಒದ್ದು ಒಳಗಾಕ್ಬಿಡಿ.
ಸಮಾಧಾನವಾಗಿ ಅವ್ರ ಮೇಲೆ ಸೀದಾ ಚಾರ್ಜ್ ಶೀಟ್ ಹಾಕಿ ಮೊನ್ನೆ ಸುಮ್ಮನೆ ಏನು ಬೆಳ್ತಂಗಡಿಯಲ್ಲಿ ಒಂದು ಸೌಜನ್ಯ ಹೋರಾಟಗಾರರು ಬೆಳ್ತಂಗಡಿಯಲ್ಲಿ ಒಂದು ಅರ್ಜಿ ಕೊಡೋಕೆ ಹೋಗಿದ್ರು. ಕೊಂದವರು ಯಾರು, ಇಲ್ಲಾಂದರೆ ಷಡ್ಯಂತ್ರ ಮಾಡ್ತಕ್ಕಂಥದ್ದು, ಈ ಥರ ಪಿತೂರಿ ಇದೆ, ಮಹೇಶಣ್ಣನ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕ್ತಿದ್ದಾರೆ ಅಂತೇಳಿ ಅರ್ಜಿ ಕೊಡೋಕೆ ಹೋಗಿದ್ರು. ಗಲಾಟೆ ಇಲ್ದಂಗೆ, ಪ್ರತಿಭಟನೆ ಇಲ್ದಂಗೆ ಸುಮ್ಮನೆ ಕೊಡೋಕೆ ಹೋಗಿದ್ರು. ಉರ್ಕೊಂಡು ಉರ್ಕೊಂಡು ಬಿದ್ದುಬಿಟ್ರು. ಯಾಕೆ ಹೇಳಿ? ಹೆಗಡೆ ಕಡೆಯಿಂದ ಬಂದಿರಬಹುದಾ ಪ್ರಸಾದ, ತುಂಬ ಅನುಮಾನವಿದೆ. ಹಾಗಾಗಿ ಹೇಳ್ತಕ್ಕಂಥದ್ದು, ದಯವಿಟ್ಟು ಡಿಸೆಂಬರ್ 16ಕ್ಕೆ ಎಲ್ಲ ಸೌಜನ್ಯ ಹೋರಾಟಗಾರರು, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಬರ್ತಾರೆ. ಅವರೇ ರೇಪಿಸ್ಟ್ರು, ಹೆಣ್ಮಕ್ಳೇ ರೇಪಿಸ್ಟ್ರು, ಗಂಡು ಮಕ್ಕಳು ರೇಪಿಸ್ಟ್ರು, ಎಲ್ಲ ರೇಪಿಸ್ಟ್. ಒದ್ದು ಒಳಗೆ ಹಾಕಿ ನೆಮ್ಮದಿಯಾಗಿ ಕ್ಲಿಯರ್ ಶೀಟ್ ಕೊಟ್ಟು ಆರಾಮಾಗಿ ನೀವಿದ್ಬಿಡಿ. ಎಲ್ಲ ಸರ್ಕಾರಕ್ಕೂ, ಕಾಂಗ್ರೆಸ್ ಸರ್ಕಾರಕ್ಕೂ BJP ಸರ್ಕಾರಕ್ಕೂ ತುಂಬ ಹೃದಯ ಧನ್ಯವಾದಗಳು ಅಂತೇಳಿ ಆರಾಮ್ ನೆಮ್ಮದಿಯಾಗಿ ಜೈಲಿಗೆ ಹೋಗಿ ಫ್ರೀಯಾಗಿ ಊಟ ಮಾಡ್ಕೊಂಡು ಇದ್ಬಿಡ್ತೀವಿ. ಓಕೆನಾ? ಸಮಾಧಾನ ಆಗುತ್ತೆ ನಿಮಗೆಲ್ಲ. ಹಾಗೇ ಆಗುತ್ತೆ ಸಮಾಧಾನ ನಿಮಗೆ ಈ ಥರ ಮಾಡಿದರೆ. ಲುಚ್ಚ ಲೋಫರ್ಸ್, ಲುಚ್ಚ ಲೋಫರ್ಸ್ ಯೂಟ್ಯೂಬರ್ಸ್ ಕೆಲವರು ಇದ್ದಾರೆ, ಮಾಧ್ಯಮದಲ್ಲಿ ಕುತ್ಕೊಂಡು ಮಾತಾಡ್ತವ್ರೆ, ಮತ್ತು ಕೆಲವೊಂದು ಯೂಟ್ಯೂಬಲ್ಲಿ ಬಂದು ಮಾತಾಡ್ತಾರೆ. ಲುಚ್ಚ ಲೋಫರ್ಸ್ ಹಾಗೇ ಕರಿಬೇಕು ಅವ್ರನ್ನ. ಸೌಜನ್ಯ ಹೋರಾಟಗಾರರು ಜಯಂತ್ ಅವರು ಹಿಂದೆ ಏಟ್ ತಿಂದಿದ್ರೆ, 2 ತಿಂಗಳ ಹಿಂದೆ ಅವರಿಗೆ ನೋವಾಗಿರ್ತಕ್ಕಂಥದ್ದು, ಒದಿಸ್ಕೊಂಡು ಬಂದಿರತಕ್ಕಂಥದ್ದು. ಈಗ ಯಾಕೆ ಹೇಳ್ತಾರೆ, ಅವಾಗ ಯಾಕೆ ಹೇಳಲಿಲ್ಲ? SIT ತಂಡ ನನಗೆಲ್ಲ ಸಹಕಾರ ಕೊಟ್ಬಿಡ್ತು, ತಿಂಡಿ ಕೊಡ್ತು, ತೀರ್ಥ ಕೊಡ್ತು, ಅದು ಕೊಡ್ತು, ಇದು ಕೊಡ್ತು ಅಂತೆಲ್ಲ ಜಯಂತಣ್ಣ ಹೇಳ್ದ. ಈಗ ಯಾಕೆ ಉಲ್ಟಾ ಹೊಡೆದ ಜಯಂತಣ್ಣ ಅಂತ. <laughs> ಅದು ನೀವು ಕೇಳೋ ಕ್ವಶನ್ನು ಕರೆಕ್ಟ್ ಇದೆ ಸ್ವಾಮಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೂ ಮುಂದೆ ಒಂದು ದಿನ ಅವ್ರೇನೋ ಓದಿದ್ರಲ್ಲ, ನೆಕ್ಸ್ಟ್ ಆದಮೇಲೆ ಸಮೇತ ಏನಾದರೂ ಅವ್ರನ್ನ ಕರೆಸ್ತೀವಿ, ತನಿಖೆ ಮಾಡ್ತೀವಿ ಅಂತ ಹೇಳಿದ್ರಂತಪ್ಪ ಅವರಿಗೆ. ನಿಮಗೆ ಒದ್ದಂಗೆ ಮಾಡಿ ಅವ್ರನ್ನ ಕರೆಸ್ತೀವಿ ಅಂತ ಹೇಳಿದರು. ಇದನ್ನ ತಿಳ್ಕೊಳ್ಳೋ ಲೋಫರ್ ಅಂತ, ಲೋಫರ್ಗೆ ಲೋಫರೇ ಅನ್ಬೇಕು. ಅದನ್ನ ತಿಳ್ಕೊಂಡು ಹೇಳು ಯೂಟ್ಯೂಬಲ್ಲಿ. ನಾವು ನಿನ್ನೆ ಮೊನ್ನೆ ಬಂದಿರತಕ್ಕಂಥದ್ದು, ನಾನು ಜ್ವಾಲಾಮುಖಿ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿನ್ನೆ ಮೊನ್ನೆ ಬಂದಿರತಕ್ಕಂಥದ್ದು, ನನಗೆ ತಿಳಿತಕ್ಕಂಥ ಮಾಹಿತಿ. ನೀನು 8-10 ವರ್ಷದಿಂದ ಇದೆಯಲ್ಲೋ ಲೋಫರ್, ನಿನಗೆ ತಿಳ್ಕೊಳ್ಳೋ ಮೊದಲು ಕಿರಿಕ್. ನಿನ್ನ ಫ್ಯಾಮಿಲಿಯಲ್ಲಿ ಹೆಣ್ಣು ಮಕ್ಕಳಿಗೆ ಮರ್ಯಾದೆನೇ ಕೊಟ್ಟಿಲ್ಲ ನೀನು. ಹೆಣ್ಣು ಫ್ಯಾಮಿಲಿಯನ್ನು ತನಿಖೆ ಮಾಡಿಸಿ ಮಾಡಿಸಿ ತೀರ್ತೀವಿ. ಹೆಗಡೆ ಫ್ಯಾಮಿಲಿಯನ್ನು ತನಿಖೆಗೆ ಒಳಪಡಿಸದಲೇ ಈ ಥರ ಷಡ್ಯಂತ್ರ ಷಡ್ಯಂತ್ರ ಅಂತೇಳಿದರೆ ಯಾವನೂ ನಂಬಲ್ಲ ಸೌಜನ್ಯ ಹೋರಾಟಗಾರರು. ಹೆಗಡೆ ಫ್ಯಾಮಿಲಿಯನ್ನು ನಿಮಗೆ ದಮ್ಮು ತಾಕತ್ತಿದ್ದರೆ, ಸರ್ಕಾರಕ್ಕೆ ತನಿಖಾ ಅಧಿಕಾರಿಗಳ ತಾಕತ್ತಿದ್ದರೆ ಅವರನ್ನು ಕರೆಸಿ ತನಿಖೆ ಮಾಡಿಸಿ. ನಿರಪರಾಧಿಗಳಾದರೂ ಓಕೆ, ಅಪರಾಧಿಗಳು ಆದರೂ ಸಮೇತ ಓಕೆ. ನಿರಪರಾಧಿಗಳು ಆಗಿರುವುದಕ್ಕೆ ಸಾಧ್ಯವೇ ಇಲ್ಲ, ಅವರೇ ಅಪರಾಧಿಗಳು.
ಅವರ ಸ್ಥಳದಲ್ಲಿ, ಅವರ ಲಾಡ್ಜಲ್ಲಿ ಆಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಸಂಪೂರ್ಣ ವಿವರ ಅವ್ರಿಗೆ ಗೊತ್ತಿದೆ. ಆದರೂ ಸಮೇತ ಮುಚ್ಚಾಕ್ತಾ ಇದ್ದಾರೆ. ಯಾಕೇಳಿ JCB ಪಕ್ಷಗಳು ತೋಡ್ತಾ ಇದ್ದಾವೆ, ಅಧಿಕಾರಿಗಳು ಮುಚ್ಚಾಕ್ತಾ ಇದ್ದಾರೆ. ಅವ್ರು ತೋಡಿ ಹೋಗಿರ್ತಕ್ಕಂಥದ್ದನ್ನ ಇವರು ಮುಚ್ಚಾಕೋದು. ಸುಮ್ಮನೆ ಅಲ್ಲ, ದುಡ್ಡು ನಮ್ಮ ಹೋರಾಟಗಾರ ಹತ್ರ ದುಡ್ಡಿಲ್ಲ. ನ್ಯಾಯಕ್ಕೋಸ್ಕರನೇ ಕೋರ್ಟಿಗೆ ಸತ್ಯದ ಪರ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಸತ್ಯದ ಪರ ಹೋರಾಟಗಾರರಿಗೆ ದುಡ್ಡಿನ ಅಭಾವ ಇದ್ದೇ ಇರುತ್ತೆ. ಅವ್ರಿಗೇನ್ರಿ, ನಮ್ಮ ಉಂಡಿ ದುಡ್ಡು, ನಮ್ಮ ಜನಗಳ ದುಡ್ಡು, ನಮ್ಮ ರಕ್ತವನ್ನು ಹೀರಿ ಸಂಪಾದಿಸಿರ್ತಕ್ಕಂಥ ದುಡ್ಡು ಅವರಿಗೆ ನಾವು ನಿಯತ್ತ ಸಂಪಾದಿಸಿದ್ದಾರೆ ಅಂದ್ಕೊಂಡಿದ್ದೀರಾ? ಸಾಧ್ಯವೇ ಇಲ್ಲ. ಅತ್ಯಾಚಾರಿಗಳ ಫ್ಯಾಮಿಲಿ ಒಂದಲ್ಲ ಒಂದು ದಿನ ಹತ್ಯೆ ಆಗುವುದು ಸತ್ಯ. ಶಾಶ್ವತ ಯಾರೂ ಇಲ್ಲ. ಹತ್ಯೆ ಅಂದರೆ ನಾವೇನೋ ಬಂದು ಕೊಂತೀವಂತಲ್ಲ, ಸಾಯ್ತಕ್ಕಂಥದ್ದು ಹೇಳ್ತಕ್ಕಂಥದ್ದು. ಜೀವನ ಶಾಶ್ವತ ಅಲ್ಲ, ಇರೋದು ಒಂದಿನ, ಸಾಯೋದು ಒಂದಿನ. ಅವರು ಸತ್ತೇ ಸಾಯ್ತಾರೆ, ಬದುಕೇ ಬದುಕ್ತಾರೆ ಮುಂದಿನವರು. ಸತ್ರು ಸಹ ಕಳಂಕ ಹೋಗೋದಿಲ್ಲ. ಹೆಗಡೆಯ ಫ್ಯಾಮಿಲಿಗೆ ಕಳಂಕ ಇವತ್ತಿಂದಲ್ಲ, ಹಿಂದಿನ ಕಾಲದಿಂದಲೂ ಇದೆ. ಅದಕ್ಕೆ ನ್ಯಾಯ ಇಲ್ಲ. ಬರೀ ದುಡ್ಡು ಕೊಟ್ಕೊಂಡ್ಕೊಂಡು ನ್ಯಾಯ ದೇವತೆ ಕಣ್ಣು ಪಟ್ಟು ಕಟ್ಟಿದಾರಲ್ಲ ಇವರು ಕೂಡ. ಅದಕ್ಕೆ ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡೋ ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತಾ ಇನ್ನೆಷ್ಟೇ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.